ಶಿವಶರಣರ ಪುಸ್ತಕವನ್ನ ಮತ್ತೆ ಈ ವೇದಿಕೆ ಮುಖಾಂತರ ಬಿಡುಗಡೆಗೊಳಿಸ್ತಾ ಇರುವಂಥದ್ದು ನಮಗೆಲ್ಲರೂ ಕೂಡ ಬಹಳ ಆನಂದವಾಗಿದೆ. ಶರಣರ ಚಿಂತನೆಗಳು ನಾಡಿನುದ್ದಕ್ಕೂ ಪಸರಿಸಲಿ. ಬಹಳ ವಿಚಾರವಂತ ಸಮಾಜದ ಸೃಷ್ಟಿಕರ್ತರಾಗಿದ್ದಂಥ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಲಿಂಗಾಯ ನಮಃ, ಲಿಂಗಾಯ ನಮಃ. ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು.
ಹಂಗ ಒಳ್ಳೆ ಪುಸ್ತಕ ಬರ್ದಾರ. ಇವತ್ತು ಎರಡು ಪುಸ್ತಕಗಳು ಬಿಡುಗಡೆ ಆದವು. ಆ ಎರಡು ಪುಸ್ತಕಗಳು ಎಂತಾವ ಅಂತ ಕೇಳಿದ್ರೆ, ಈ ಜಗತ್ತಿನಾಗ ಎರಡು ತರದ ಪುಸ್ತಕಗಳದಾವಂತ, ಎರಡು ತರದ ಪುಸ್ತಕಗಳು. ಒಂದು ಪುಸ್ತಕ ಮುಟ್ಟಿ ಕೈ, ಒಂದು ಪುಸ್ತಕ ಮುಟ್ಟಿ ಕೈ ತೊಳ್ಕೊಳ್ಳೋದು. ಇನ್ನೊಂದು ಪುಸ್ತಕ ಯಾವ್ದಂತ ಕೇಳಿದ್ರೆ ಕೈ ತೊಳ್ಕೊಂಡು ಮುಟ್ಟಿ ತಲೆ ಮ್ಯಾಗ ಇಟ್ಟುಕೊಳ್ಳೋದು. ಇವತ್ತಿನ.
ಬಾರ್ದು. ಅಕಸ್ಮಾತ್ ಈ ಮಂತ್ರವನ್ನು ನೀ ಯಾರ ಮುಂದಾದ್ರೂ ಹೇಳ್ದಪ್ಪ ಅಂದ್ರ ನಿನ್ನ ಪ್ರಾಣ ಅಲ್ಲಿಗೆ ಮುಗೀತದ, ನಿನ್ನ ಪ್ರಾಣ ಅಲ್ಲಿಗೆ ಹೋಗ್ತದ ಅಂತ ಅವ್ರು ಹೇಳಿದ್ರು. ಅವಾಗ ಗಂಡಗನಸ್ತು, ಒಂದು ನನ್ನ ಪ್ರಾಣರೇ ಕಳ್ಕೋಬೇಕು, ಇಲ್ಲಿಕಂದ್ರ ಹೆಂಡತಿ ಪ್ರಾಣರೇ ಕಳ್ಕೋಬೇಕು. ಬಹಳ ತಾಳ್ಮೆಯಿಂದ ವಿಚಾರ ಮಾಡಿ ಒಂದು ಮೂರು ದಿವಸ ಮುದ್ದತ್ ತಗೊಂಡ. ಮೂರು ದಿವಸ ಟೈಮ್, ಮೂರು ದಿವಸ ಮುದ್ದತ್ತು ತಗೊಂಡ. ತಗೊಂಡು ಮತ್ತೆ ಅಲ್ಲಿಗೆ ಬಂದ್ರು, ಅದೇ ಕೊಳಕ್ಕ ಬಂದ್ರು. ಕೊಳದ ಮೇಲೆ ಕುತ್ಕೊಂಡು ಏನ್ ಮಾಡಬೇಕು, ಎರಡರಾಗ ಒಂದ್ ಕಳ್ಕೊಳ್ಳೋದೈತೆ ಅಂತ ತಿಳ್ಕೊಂಡು ನಿರ್ಧಾರ ಮಾಡೇ ಬಂದಿದ್ದ. ಬಂದ ಕೂಡಲೇ ಆ ಕೊಳದ ಮೇಲೆ ಎರಡು ಗಿಳಿಗಳು ಕೂತಿದ್ದು. ಇದು ಉಪನಿಷತ್ ಕಥೆ, ಇದು ಇದು ಋಗ್ವೇದ ಸಂಬಂಧಪಟ್ಟಿರ್ತಕ್ಕಂಥ ಉಪನಿಷತ್ ಕಥೆ ಇದು. ಎರಡು ಗಿಳಿಗಳು ಕುತ್ಕೊಂಡಿದ್ದು. ಆ ಗಂಡು ಗಿಳಿ ಹೆಣ್ಣು ಗಿಳಿ ಮೇಲೆ ಒಂದು ಹಣ್ಣಿತ್ತು ಸಾಣದು, ತಳಗ ಕೊಳ ಇತ್ತು. ಅವಾಗ ಅದು ಹಣ್ಣು ತಿನ್ನೋ ಹೊತ್ತಿನೊಳಗ ಇವರಿಬ್ಬರು ನೋಡ್ಕೊಂತ ಅಲ್ಲಿ ಕೂತಿದ್ರು. ಆ ಹೆಣ್ಣು ಗಿಳಿ ಹಣ್ಣು ತಿನ್ನುವ ಹೊತ್ತಿನಾಗ ತಳಗ ಬಿತ್ತದು ಕೊಳದಾಗ. ಅವಾಗ ಹೇಳ್ತದ ಗಂಡು ಗಿಳಿ ಹೇಳ್ತದ, ಯಾವ್ದು ಹೆಣ್ಣು ಗಿಳಿ, ನನಗಂತಂದು ಕೊಡ್ರಿ ಅಂತ. ತಂದು ಕೊಡು ಅಂದ ಕೂಡಲೇ ಗಂಡು ಗಿಳಿ ಜಿಗದ ಬಂದು ಕೊಳದಾಗ ಹೋಗಿ ಮುಳುಗುತ್ತು ಮುಳುಗುತ್ತು ಸಿಗಲಿಲ್ಲ. ಸಿಗಲಾರ್ದ ಸಾಕಾಗಿ ಬಂದು ಮ್ಯಾಗ ಬಂದು ಕೂತು. ಅವಾಗ ಆ ಹೇಳ್ತದ ಹೆಣ್ಣುಗಿಳಿ ಹೇಳ್ತದ, ಏನ್ ಹೇಳ್ತದಪ್ಪ ಅಂದ್ರ, ನೀವ್ ಅದನ್ನ ತಂದು ಕೊಡ್ಲಿಕ್ಕಪ್ಪ ಅಂದ್ರ ನಾ ಸಾಯ್ತೀನಿ ಅಂತ. ಇವ್ರು ನೋಡಕತ್ಯಾರ ಇಬ್ರು, ಇವ್ರದ್ದು ಅದೇ ಪಟ್ಟದ, ಗಿಳಿಗಳ ಬಲಿನೂ ಅದೇ ಪಟ್ಟದ. ಅವಾಗ ಆ ಗಂಡು ಗಿಳಿ ಹೇಳ್ತು, ನೋಡು ನಿನ್ನ ಮಾತು ಕೇಳಿ ನಾ ಸಾಯ್ಲಾಕ ಹೆಂಡತಿ ಮಾತು ಕೇಳಾಕ ಇಲ್ಲಿ ಬಂದು ಕೂತಾರಲ್ಲ ಮದನ ವಿಜಯ ರತ್ನ ಪ್ರಭ, ಈ ದಂಪತಿಗಳ ತಿಳ್ಕೊಂಡೆ ನನಗೆ.
ನಾ ಅಂತೂ ಸಾಯುವುದಿಲ್ಲ, ಬೇಕಾದ್ರೆ ಸತ್ತರೆ ಸಾಯಿ, ಬಿಟ್ರೆ ಬಿಡಂತ ಹಾರಿ ಹೋಗ್ಬಿಡ್ತು ಗಂಡುಗಿಳಿ. ಅವಾಗ ಇವ್ರಂದ್ರು, ಏನಿದು ಏನಿದು ಅಂತ ಕೇಳಿದ ಕೂಡ ಅವಾಗ ಹೇಳ್ತಾರ, ಅಲ್ಲ ನೀ ಹೇಳಕತ್ತೀವಿ, ನಮ್ಗೆ ಆಜ್ಞೆ ಆಗ್ಯದ, ಗುರುಗಳು ಈ ಮಂತ್ರ ಹೇಳಬಾರ್ದಂತ, ಈ ಮಂತ್ರ ಹೇಳಿದ್ರೆ ನಾನ್ ಸಾಯ್ತೀನಿ, ಹೇಳಿಕಪ್ಪ ನೀ ಸಾಯ್ತಿ, ನಕ್ಕಿದ್ ಎದಕ್ಕನ್ನ ನಾ ಹೇಳ್ತೀನಿ. ಏನು ಎದಕ್ಕೆ ನಕ್ಕಿಯಪ್ಪ ಅಂದ್ರ, ಇಲ್ಲೇನು ಇರುವಿಗಳದಾವಲ್ಲ, ಬಹಳಷ್ಟು ಇರುವಿಗಳದಾವ ಇಲ್ಲಿ, ಇಲ್ಲಿ ಇರುವಿಗಳದಾವ. ಈ ಇರುವಿಗಳ ಗುಂಪು ಕೂಡಿ ಮಾತಾಡಕತ್ತಾವ. ಮಾತಾಡಿದು ಏನು ಮಾತಾಡುದಪ್ಪ ಅಂದ್ರ, ಇದ್ರಾಗ ಒಬ್ಬ ರಾಜ ಅದನ, ಇದ್ರಾಗ ಒಬ್ಬ ಮಂತ್ರಿ ಅದನ, ಇದ್ರಾಗ ಇನ್ನೊಬ್ಬ ಅದನ, ಇದ್ರಾಗ ಮತ್ತೊಬ್ಬ ಅದನ. ಮಂತ್ರಿ ಮಂಡಲದ ಚರ್ಚೆ ನಡೆದದ, ವಿಧಾನಸೌಧ ಹೆಂಗ್ ನಡೆದ ಈ ಅವ್ರ ಬಲ್ಲಿ, ಈ ಇರುವಿಗಳ ಬಲ್ಲಿ ನಡೆದದ. ಅದನ್ನ ಕೇಳಿ ನಾ ನಕ್ಯ ಅಂತ ಹೇಳ್ದವ. ಇದು ಇದು ಹೆಂಗ ತಿಳಿತು ನಿಮಗ? ಅದನ್ನ ಹೇಳುದಿಲ್ಲ. ನಾ ಹೇಳುದು ಏನು ಹೇಳ್ತಾರ, ಜೀವನ ಅಂತಕ್ಕಂಥದ್ದು life is like a filled bubble floating on a water. ಜೀವನ ಎಂಥದ್ದಪ್ಪ ಅಂದ್ರ ಬಲೂನ ನೀರ್ ಮೇಲೆ ತೇಲಾಕ್ ಹತ್ಯದ ಅಂಥದ್ದಿದು ಜೀವನ. ಯಾರ ಜೀವನ ಗ್ಯಾರಂಟಿ ಅದ? Life is like a filled by air bubble floating on a water, nothing else is there. ಇದಕ್ಕಿಂತ ಹೆಚ್ಚಿಗೆ ಏನು ಇಲ್ಲ. ಮತ್ತೇನು ಯಾವಾಗ ಬರ್ಸ್ಟ್ ಆಗ್ತದಂತ ಗೊತ್ತಿಲ್ಲ, ಮುಂದೆ ಏನಾಗ್ತದೋ ತಿಳಿದು. ಇದೇ ಜೀವನ. ಯಾಕೆ ಹೇಳಕತ್ತೇವ ನಿಮಗ? ಶರಣರು ಸಂತರು ಮಾತ್ರ ಹೇಳ್ತಾರ, ಅದನ್ನೇ ಹೇಳಿದ್ರು. ಏನಂತ ಹೇಳ್ತದ? ಉಪನಿಷತ್ತುಗಳು ನೂರ ಎಂಟು, ವೇದಗಳು ನಾಲ್ಕು ಭಾಗವಾಗಿ ಹಂಚಿ ಅವನ್ನೆಲ್ಲ ಕೂಡಿಸಿ ಕೂಡಿಸಿ ಹೊಂದಿಸಿ ಹೇಳ್ಯಾರ. ಈಗ ಆ ನೂರ ಎಂಟರೊಳಗೆ ಒಂದು ಹೇಳ್ತದ, ಉಪನಿಷತ್ತ ಹೇಳ್ತದ, ಯಥೋ ವಾ ಇಮಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಯದ್ಯ ಪ್ರಸವಿಸಂತಿ ಯದ್ ಜಿಜ್ಞಾಸಸ್ಯ ತದ್ ಬ್ರಹ್ಮೇತಿ ಯದ್ ಬ್ರಹ್ಮೇತಿ. ಉಪನಿಷತ್ ಹೇಳ್ ಅಂದ್ರೆ ಏನ್ ಹೇಳ್ಬೇಕಪ್ಪ ಅಂದ್ರ, ಉಪನಿಷತ್ತುಗಳ ಸಾರಾಲಿ ಮತ್ತು ವೇದಗಳ ಸಾರಾಲಿ ಪುರಾಣಗಳ ಸಾರಾಲಿ ಏನ್ ಹೇಳಕತ್ತಾರಪ್ಪ ಅಂದ್ರ, ಯಾವುದಕ್ಕೆ ನೀವು ದೇವರಂತ ಕರಿತೀರಿ, ಯಾವುದಕ್ಕೆ ನೀವು ಬ್ರಹ್ಮ ಅಂತ ಕರಿತೀರಿ, ಯಾವ ತತ್ವವನ್ನ ಯಾವ ಧರ್ಮ ಹೇಳಿದ್ರು ಕೂಡ ಏನದು ಹುಡುಕಾಡಕತ್ತದ ಧರ್ಮ, ಏನದು ನಿಮ್ಮ ಗುರಿ ಅದ, ನಿಮ್ಮ ಗುರಿ ಏನದ, ಎದ್ರ ಸಲುವಾಗಿ ನೀವು ದೇವರನ್ನ ನೆನಿತೀರಿ, ದೇವರನ್ನ ನೆನೆದ ಗುರಿಯೋ ಅಥವಾ ಎದ್ರ ಗುರಿ ನಿಮ್ಮದು ಕೇಳ್ತದ ಅದನ್ನ ಹೇಳ್ತಾರೆ ಇಷ್ಟೇ. ಏನಲ್ಲ, ಏನು ಹೇಳಕತ್ತದಪ್ಪ ಅಂದ್ರ, ಎದರಿಂದ ಈ ಪ್ರಾಣಿಗಳು ಹುಟ್ಟಿ ಬಂದುವು, ಯಾವುದರಿಂದ ಇವತ್ತು ಜೀವಿಸ್ತಾ ಇದ್ದಾವೋ? ಅನ್ನದಿಂದ ಮಾತ್ರವೇ ಜೀವಿಸಬೇಕಾಗಿತ್ತಪ್ಪ ಅಂದ್ರ ಅನ್ನ ಸಾಕಷ್ಟು ಇದ್ದವ್ರು ಸಾವಿರ ವರ್ಷ ಬದುಕಬೇಕಾಗಿತ್ತು, ಬದುಕೋದಿಲ್ಲ. ಎಷ್ಟು ಚಂದ ಹೇಳ್ತಾರ, ಯಾವುದರಿಂದ ಇದು ಬಂತು, ಯಾವುದರಿಂದ ಇದು ಬದುಕುತ್ತದೆಯೋ, ಎಷ್ಟು ಚಂದ ಹೇಳ್ತಾರೆ. ನಿಮ್ಗೆ ಹೇಳ್ಬೇಕಾಯ್ತಪ್ಪ ಅಂದ್ರೆ ಎಲ್ಲಾನು ಕೈಯೊಳಗಿದ್ರೆ ಆಗ್ತಾ ಇರೋದು. ಮಹಾಂತರು ಸಂತ ಶರಣರು ಸಂತ ಕಬೀರ್ ದಾಸ್, ಕಬೀರ್ ದಾಸ್ ಅಗರ್ಕೇಡ್ ದ್ವೈಪನ್ನಾಚಾರ್ಯ. ನಮಗ್ ಅನ್ಸಾಕತ್ತದ ಇಟ್ಟೊತ್ತಕ ಹೋಗೋರೆಲ್ಲ ಹೋಗ್ಯಾರ, ಎಷ್ಟು ಸ್ತಬ್ಧ ಆಗಿ ಕೂತಾರ ಅಂದಿವ್ರು, ಎಷ್ಟು ಸ್ತಬ್ಧ ಆಗಿ ಕೂತಾರ. ಬಹುತೇಕ ಎಲ್ಲರೂ ಊಟ ಮಾಡ್ಕೊಂಡ್ ಬಂದು ಕೂತಾರ ಅಷ್ಟೇ ಕೂತಾರೆ. ಆದ್ರೂ ಕೂಡ ಬಹಳ ನಿಶ್ಚಿಂತೆ ಆಗಿ ಕೂತಾರೆ, ಬಹಳ ನಿಶ್ಚಿಂತೆ ಆಗಿ ಕೂತಾರೆ. ಅಗರ್ಕೇಡ್ ದ್ವೈಪನ್ನಾಚಾರ್ಯ ಅದರಂತೆ ನಮ್ಮ ಯಾರು ಬಹಳಷ್ಟು ಸಂತ ಶರಣರು ಸಂತ ಕಬೀರ್ದಾಸ್. ಏನೂ ಬೇಕಿಲ್ಲ ನಿಮಗೆ ಹೇಳುದು. ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ, ಆತ್ಮ ಅಂತಕ್ಕಂಥದ್ದು ಒಂದು ಅಂಗುಷ್ಟದ ಮಧ್ಯದಲ್ಲಿ ನಿನ್ನ ಬಲ ಹೃದಯ ಭಾಗದಲ್ಲಿ ಇರ್ತದಪ್ಪ. ಅದು ಕೊನೆಯ ಗಳಿಗೆ ಒಳಗೆ ಯಾವಾಗ ಅಸ್ತವ್ಯಸ್ತ ಆಗ ಪ್ರಾರಂಭ ಆಯ್ತೋ ಅದು ಕಡ್ಯಾಕಾಗ್ತದಪ್ಪ ತಿಳ್ಕೊಂಡು ಹೇಳಿ ಉಪನಿಷತ್ತೊಳಗೆ ನಾನು ನೋಡಿದ್ದೆ. ನನಗನಿಸ್ತು ಅಪ್ಪಗಳು, ದೊಡ್ಡ ಅಪ್ಪಗಳು, ಇಂಗಳೇಶ್ವರ ಅಪ್ಪಗಳು ತೊಂಬತ್ತಾರು ವರ್ಷ, ತೊಂಬತ್ತೇಳು ವರ್ಷಕ್ಕೆ ಹೊಂಟಿದ್ರು. ಬಹಳ ಜನ ಸ್ವಾಮಿಗಳು, ಸಂತರು, ಮಹಾತ್ಮರು ಇಲ್ಲಿವರೆಗೆ ಏನು ಬದುಕಿ ಹೋಗ್ಯಾರಲ್ಲ, ಯಾವ್ದಾದ್ರೂ ಒಂದು ಕಾರಣಕ್ಕೆ ಹೋಗ್ಯಾರ. ಆರಾಮ್ ತಪ್ಪ್ಯೋ, ಸೆಪ್ಟಿಕ್ ಆಗ್ಯೋ, ಬಿದ್ದ ಕಾಲ್ ಮುರಿದೋ, ಅಥವಾ ಏನಾದ್ರೂ ಶುಗರ್ ಹೆಚ್ಚಾಗ್ಯೋ, ಏನಾದ್ರೂ ಆಗ್ಯೋ, ಏನೇನೋ ಏನೇನೋ ಒಂದು ಕಾರಣಕ್ಕಾಗಿ ಹೋಗ್ಯಾರ. ಆದ್ರ ನಾಳೆಯ ದಿವಸ ಅಂದ್ರೆ ಇವತ್ತು ದಿವಸ ಕರೆದು ಒಬ್ಬ ಮನುಷ್ಯನಿಗೆ ಕೇಳ್ತಾರ, ಎಷ್ಟು ಚಂದ ಮಾತಿನ ಯಾಕೆ ಹೇಳಕತ್ತೀನಿ, ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ತದ್ ಜಿಜ್ಞಾಸಸ್ವ ಯದ್ ಬ್ರಹ್ಮೇತಿ. ಉಪನಿಷತ್ತು ಹುಡುಕಿದನ ಇದನ್ನ. ಅವ್ರು ಹೇಳ್ತಾರೆ, ನಾಳೆ ದಿವಸ ಯಾವ್ದು ಮುಹೂರ್ತ ಅದಪ್ಪ, ಯಾವ ದಿವಸದ, ಇಂಥ ದಿವಸದ, ನಕ್ಷತ್ರ ಯಾವ್ದದ, ಉತ್ತರ ಇಂಥ ನಕ್ಷತ್ರ ಅದ, ಗತ ಎಂದು ಬರ್ತದ, ನಾಡ್ದ ಬರ್ತದ. ಯಾಕೆ ಕೇಳಾಕತ್ತೀರಿ ಅಪ್ಪಗಳ ಇಷ್ಟೆಲ್ಲ? ಪ್ರತ್ಯಕ್ಷ ಸಾಕ್ಷಿಯನ್ನು ಹೇಳ್ತಾ ಹಳೆಯ ಕಾಲದಲ್ಲಿ ಪುರಾಣದಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಮಹಾಂತರಲ್ಲಿ, ಅಥಣಿ ಶಿವಗಳಲ್ಲಿ, ಯಡಿಯೂರು ಸಿದ್ಧಲಿಂಗೇಶ್ವರ ಕೇಳ್ತಕ್ಕಂಥದ್ದನ್ನ ಪ್ರತ್ಯಕ್ಷ ಸಾಕ್ಷಿಯಾಗಿ ಅನುಭವಿಸಿರ್ತಕ್ಕಂಥದ್ದನ್ನ ನಿಮ್ಮ ಮುಂದೆ ಯಾಕೆ ಹೇಳಕತ್ತೇವಪ್ಪ ಅಂದ್ರೆ, ನಿಮ್ಮ ನಾಲತ್ವಾಡದ ಗ್ರಾಮಕ್ಕೂ ಇಂಗಳೇಶ್ವರದ ದೊಡ್ಡ ಪೂಜ್ಯರಿಗೂ ಅರವತ್ತು ವರ್ಷದ ಸಂಬಂಧ ಅದ. ಅರವತ್ತು ವರ್ಷದ ನಿರಂತರ ಸಂಬಂಧ ಅದ ನಿಮ್ಮ ನಾಲತ್ವಾಡ ಗ್ರಾಮಕ್ಕೂ ಅದಕ್ಕೂ. ಬಹುತೇಕ ನೀವು ಎಂದು ಪ್ರಾರಂಭ ಮಾಡಿರೋ ಅವಾಗಿನಿಂದ ಬಂದಿರತಕ್ಕಂಥವ್ರ ಅಪ್ಪಗಳು. ನನಗಿದು ಬಹಳ ಇದು ಅನಿಸ್ತದ. ಅಷ್ಟೇ ಅಲ್ಲ, ಈ ವಿಚಾರವನ್ನ ಹೇಳುವಾಗ ಅವಾಗ ಹೇಳ್ತಾರವರು, ನಾನು ಬಹಳ ದೂರ ಹೋಗುದದ. ಎಷ್ಟು ನೆಗ್ಲೆಕ್ಟ್ ಮಾಡ್ಯಾರಪ್ಪ ಅಂದ್ರೆ ಇದನ್ನ ಹೊಳ್ಳಿ ನನಗೂ ತಿಳಿಸಲಿಲ್ಲ ಅವ್ರು ಹೇಳಿದ ಮಾತನ್ನ. ಬಹಳ ದೂರ ಹೋಗುದದ, ಬಹಳ ದೂರ ಹೋಗುದದಪ್ಪ ಅಂದ್ರೆ ಎಲ್ಲಿ ಹೋಗ್ತೀರಿ, ಡ್ರೈವರ್ ಬಿಟ್ಟು ಹೋಗ್ತೀರಾ, ಎಲ್ಲರೂ ಬಿಟ್ಟು ಹೋಗ್ತೀರಾ ಅಂತ ಕೇಳ್ಯ ನಾವ ಮುಂದೆ ಕೂತಾವ.
ಅದಕ್ಕೆ ಉತ್ತರ ಇಲ್ಲ ಅವರಿಗೆ, ನಾನು ದೂರ ಹೋಗುದಲ್ಲ. ಹೌದು, ದೂರ ಹೋಗ್ಬೇಕಾಯ್ತಪ್ಪ ಅಂದ್ರೆ ಸಣ್ಣ ಅಪ್ಪಗಳಿಗೆ ಹೇಳ್ಬೇಕಲ್ಲ ಅಂದಾರ. ಅಂದಾನವ. ಅವ ಏನ್ ಹೇಳಕತ್ತಾನಪ್ಪ ಅಂದ್ರೆ ಅಂದ್ಕೊಳ್ಳಿ, ಇವ್ರು ಹೇಳುವ ಮಾತಿಗೂ ಅವ ಕೇಳುವ ಮಾತಿಗೂ ಡಿಫ್ರೆನ್ಸ್ ಅದ. ಯಾಕಂದ್ರೆ ಗದ್ದಲದ ನೀವು ನಾಲ್ಕು ವಾರದವ್ರು ಇಂಗ್ಲೀಷ್ ಬಂದಿದ್ರಿ, ನೀವು ಗದ್ದಲ ಬಂದಿದ್ರಿ, ಏನು ಹೇಗಾಯ್ತು ಅಪ್ಪಗಳನ್ನೋದು ನಿಮ್ಗೆ ಇನ್ನೂ ಕೂಡ ಆಯ್ತು. ನಲವತ್ತು ವಾರ ಶರಣರ ಜೀವನ ಬಿಟ್ರೆ ಅಂಥದೇ ಆತ್ಮ ಇನ್ನೊಂದು ಇಲ್ಲಿ ಇದ್ದು ನಿಮ್ಮಲ್ಲಿ ಭೇಟಿ ಕೊಟ್ಟು ಹೋಗಿದ್ದಕ್ಕೆ ಉದಾಹರಣೆ ಏನ್ ಹೇಳಕತ್ತೇನೆ ನೀವು. ಅವಾಗ ಇಲ್ಲ ನಾನು ದೂರ ಹೋಗ್ತೀನಿ, ಎಂದ್ ಹೋಗ್ತೀನಿ ಗೊತ್ತಿಲ್ಲ, ಹಾಗಾದ್ರೆ ಎಲ್ಲರನ್ನೂ ಬಿಟ್ಟು ಹೋಗ್ತೀರಾ? ಬಿಟ್ಟು ಹೋಗ್ತೀನಿ, ಅಲ್ಲಿ ಇದ್ದೇ ಇರ್ತೀನಿ ಅಂತಾರ. ಹಾಗಾದ್ರೆ ಏನ್ ಮಾಡೋದು? ಅವಾಗ ಅಂತಾರ ಮಾತಿನ ಮಧ್ಯದೊಳಗೆ ಹೇಳ್ತಾರ, ಎಲ್ಲಾ ನಕ್ಷತ್ರ ಎಲ್ಲಾ ಚಲೋ ಅಂದಾಗ ಹಾಗಾದ್ರೆ ಅವ್ರು ಹೇಳ್ತಾರ ಮೋತಿ ಸ್ವಲ್ಪ ಸಣ್ಣದ್ ಮಾಡ್ತಾರ, ಸಣ್ಣ ಅಪ್ಪಗಳು ಅಂತ ಹೇಳ್ತೀನಿ. ನಾನು ರಾಯಚೂರಿಗೆ ಅವು ಹೇಳಿದ ಪ್ರಕಾರ ಹೋಗಿದ್ದೆ. ಎದಕ್ಕ ಅಲ್ಲಿ ಒಂದು ಲಗ್ನ ಇದಕ್ಕೆ ಹೋಗಿದ್ದೆ. ಅವಾಗ ಹೋದ ಕೂಡಲೇ ಅವ ಫೋನ್ ಹಚ್ಚಕ ಅವ ತಯಾರಾಗ್ತಾನ. ಫೋನ್ ಹಚ್ಚ ತಯಾರಾದ ಕೂಡ ಹಚ್ಚಬೇಡ ಶಿವ ಶಿವ, ಹಚ್ಚಬೇಡ ಹಚ್ಚಬೇಡ ಸಣ್ಣ ಪೋಳಿ. ಅಕಸ್ಮಾತ್ ಹಚ್ಚಿದ್ರ ಅಡ್ಡ ಆಗ್ತಾರ, ಮತ್ತ ಐದಾರು ವರ್ಷ ನಾ ಇರ್ಬೇಕಾಕ್ಕದಂತಾರ, ಮತ್ತ ಐದಾರು ವರ್ಷ ಇರ್ಬೇಕಾಕ್ಕದಂತ. ಅವ್ರು ಹತ್ತು ವರ್ಷದ ಹಿಂದನೇ ಜೀವಂತ ಸಮಾಧಿಗಾಗಿ ಕಾಯ್ದಿ ಸಮಾಧಿ ಕಟ್ಟಿಸ್ಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟರು ಕೂಡ ಬಹಳ ಜನ ನಾವೆಲ್ಲ ಕುಡ್ಕೊಂಡು ಅಡ್ಡಾಗಿದ್ವಿ. ಅವಾಗ ಮೋದಿ ಸಹ ಹಚ್ಚಬೇಡ ಅಂದ್ಕೊಳ್ಳಿ, ಇವ ಪುಣ್ಯಾತ್ಮ ಕೇಳ್ದವ ಹೊರಗೆ ಬಂದೊಂದು ಫೋನ್ ಹಚ್ಚಬೇಕಿಲ್ಲ. ಇವ್ರ ಹಬ್ಬಗಳು ಹಂಗೆ ಹೇಳ್ತಾರೆ ಹೇಳಂದ. ಹಂಗೆ ಹೇಳ್ತಾರ ಅಲಕ್ಷ್ಯ ಮಾಡಿದ್ರೆ ಮುಂಜಾನೆ ನಸಿಕಿನೊಳಗ ಆರೂವರೆ ಏಳು ಗಂಟೆ, ಏಳು ಏಳುವರೆ ಗಂಟೆಗೆ ಅಲ್ಲಿ ಒಬ್ಬ ಸೇವಾ ಮಾಡ ಒಬ್ಬ ಇದ್ದ, ಕುಂಭಕರ್ಣನ ಇಟ್ಟಿದ್ದೇವು ನಾವು. ನಾವು ಕುಂಭಕರ್ಣ ಹಿಂದಾಡೆ ಗೊತ್ತಾಯ್ತು. ಅವ ಏಳುವರೆಗೆ ಎದ್ದು ಹೋಗಿ ನೋಡ್ತಾನ, ಅಪ್ಪಗಳು ಸ್ವಲ್ಪ ಹಿಂಗೋಗಿ ಹಿಂಗ್ ಮಲ್ಕೊಂಡಾರ. ಮಲ್ಕೊಂಡ ಕೂಡಲೇ ಅವ ಎಬ್ಸಕ್ ಹೋಗ್ಯಾನ, ಏಳವಲ್ಲಾಗ್ಯಾರ. ಅವಾಗ ಏಳವಲ್ರು ಅಂತ ತಿಳ್ಕೊಂಡು ಹೇಳಿ ಫೋನ್ ಹಚ್ಚಿಸಿದ. ಅವ ಸಣ್ಣ ಮಾಸ್ತರ್ ಬಂದಾನ, ಫೋನ್ ಹಚ್ಚಿದ ಕೂಡ ಅಪ್ಪಗಳು ಅಪ್ಪಗಳು ಅಂದ್ರೆ ಎದ್ದಿಲ್ಲ. ಎದ್ದಿಲ್ಲ ಅಂದ ಕೂಡ ಅವಾಗ ಅವ್ರು ಏನ್ ಮಾಡ್ಯಾರ, ಫೋನ್ ಹಚ್ಚಿ ನನಗ ಅಳ್ಳಾಕತ್ತಾರ, ಅಪ್ಪಗಳು ಹೇಳವಲ್ರಾಗ್ಯಾರ ನನಗ ಅಳ್ಳಾಕತ್ತಮ್ಮ. ಇವತ್ತಳು ಬಂದ್ರಿ ನಿನ್ನನೇ ನನ್ನ ಮುಂದೆ ಹತ್ತು ಹೇಳಬಾರ್ದ ಇವ. ಎಟ್ಟು ಕೈ ಮೀರಿ ಹೋಗ್ತದ, ಎಟ್ಟು ಕೈ ಮೀರಿ ಹೋಗ್ತದ. ಹೋಗೋರು ತಯಾರದಾರ, ಹೋಗಾಕ ತಯಾರದಾರ, ಖುಷಿಯಿಂದ ತಯಾರಾಗ್ಯಾರ, ಕಾರಣ ಏನೂ ಇಲ್ಲ, ಎಲ್ಲ ಆರಾಮದಾರ. ಎರಡು ವರ್ಷದಿಂದ ರಕ್ತ ನಾಲ್ಕೇ ಅದ. ಜಗತ್ತಿನೊಳಗೆ ನಾಲ್ಕು ರಕ್ತ ಇದ್ದವ್ರು ಬದುಕಿರ್ತಕ್ಕಂಥ ಇತಿಹಾಸ ಇಲ್ಲಿವರೆಗೆ ಎಲ್ಲಿನೂ ಇಲ್ಲ. ಇದೇ ಒಂದಿದು. ಅಂತದ್ರಾಗ ಬದುಕ್ಯಾರ. ರಕ್ತ ಒಂಬತ್ತುವರೆ ಹತ್ತದ, ಇಂಥದ್ರಾಗ ಯಾಕೆ ಬದುಕಂಗಿಲ್ಲ? ಒಂಬ ಡಾಕ್ಟರ್ ರಿಪೋರ್ಟ್ ಒಂಬತ್ತನೇ ತಾರೀಕಿಗೆ ಇದನ್ನ ಹೇಳಿ ಅವಾಗ ಹೇಳ್ತಾರ ಅವರು, ಮುಂಜಾನೆ ಎಬ್ಸಾಕ್ ಹೋದ ಕೂಡಲೇ ಅವಾಗ ಎದ್ದಿಲ್ಲ. ಅವ್ರು ಹೇಳಿದ್ರಲ್ಲ ನಿನಗೆ ಹೇಳೇ ಹೊಕ್ಕಿನ ಅಂತ ತಿಳ್ಕೊಂಡು ಹೇಳಿ ಹಿಂಗ ಕಣ್ಣು ತೆರೆದು ಹಿಂಗ್ ವಾಪಸ್ ನೋಡಿ, ಎರಡು ಕಣ್ಣು ತೆರೆದು ಹಿಂಗ ನೋಡಿ, ಅವ ಹೌದ ಮಠದವ್ರು ಯಾರು ಅದಾರಿಲ್ಲ ಅಂತ ತಿಳ್ಕೊಂಡು ಹಿಂಗ್ ಮಠದಾಗ ನೋಡಿ ಹಿಂಗ್ ಎರಡು ಸರಿ ಉಸಿರು ತಗೊಂಡು ಹೋಗಿ ಬಿಟ್ರು. ಇದು ಇಂಗಳೇಶ್ವರದ ಅಪ್ಪಗಳ ಕತೆ.
ಅನ್ಕೊಳ್ಬೇಕತಿ. ಎರಡು ದಿವಸ ಬಿಟ್ಟು ನಿಮಗೆ ಮತ್ ನಾ ಏನ್ ಮಾಡಿದೆ, ಬಹಳ ವ್ಯಥೆ ಆಯ್ತು. ರಾತ್ರಿ ಮಧ್ಯಾಹ್ನದ ಮುಂಜಾನೆ ಬಂದ ಕೂಡಲೇ ನಾವ್ ಹೇಳಿಲ್ಲ. ಅವಾಗ ಬರ್ಬೇಕಾದ್ರೆ ಸುಮಾರು ಇಬ್ಬರು ಊರಿಂದ ನಮ್ಗೆ ಅಡ್ಡ ಹಾಕೋತ ಬಂದ್ರು, ಅದು ಬೇರೆ ಇರ್ಲಿ. ಈಗ ನಾ ಹೇಳೋದೇನಂದ್ರ, ಎರಡು ದಿವಸ ಬಿಟ್ಟು ಆ ಸಿ ಸಿ ಕ್ಯಾಮ್ರಾ ಹಾಕಿದ್ದೇವು ಮುಂದೆ. ಇದು ಕೇಳ್ತಕ್ಕಂಥದ್ದು ಸಿ ಸಿ ಕ್ಯಾಮ್ರಾ. ಅದ್ರ ಮುಂದೆ ಆ ಸಿ ಸಿ ಕ್ಯಾಮ್ರಾ ಹಾಕಿದ ಕೂಡ ನಾ ಅಂದೆ, ಈ ಹುಡುಗಂತರೂ ಮಬ್ಬದಿದು, ಇದು ಕುಂಭಕರ್ಣದ, ಏನಾದ್ರೂ ತೊಂದರೆ ಆಗ್ಯದೋ ಕರ್ದಾರ ಬಿಟ್ಟಾರ ನೋಡ್ಬೇಕಂತ ನೋಡಿದ್ರ ಬರೋಬ್ಬರಿ ಐದೂವರೆ ಗಂಟೆಕ ಒಂದು ಬೆಳಕು ಬಂದದ. ನೋಡಿರ್ಬೇಕು ನೀವು ಇದ್ರಾಗ ನಾಲ್ಕು ಇದ್ರಾಗ ಐದೂವರೆ ಗಂಟೆಗೆ ಒಂದು ಬೆಳಕು ಬಂದದ. ಐದೂವರೆ ಗಂಟೆಗೆ ಬೆಳಕು ಬಂದ್ರ ಆ ಬೆಳಕ ಹಿಂಗ ಐದು ಮೂವತ್ತು ಹಿಡ್ಕೊಂಡು ಐದು ಮೂವತ್ತೇಳರೊಳಗೆ ಮೂರ್ ಸರಿ ಬಂದದ ಬೆಳಕದ. ಮೂರ್ ಸರಿ ಮೊದಲನೇ ಸರಿ ಬಂದದ. ಬಂದ್ ಹಿಂಗ್ ತಿರುಗಾಡಿ ನೋಡಿ ಬೆಳಕು ಹೆಂಗೈತಪ್ಪ ಅಂದ್ರ, ಈ ಬೆಳದಿಂಗಳದ ಛಾಯಾ ಈ ನೀರೊಳಗೆ ಬಿದ್ರೆ ಪಾತ್ರೆ ಒಳಗೆ ಹೆಂಗ ಹಿಂಗ ತೇಲ್ತದಲ್ಲ ಹಂಗದ ಬೆಳಕ. ಮೊದಲೇ ಸರಿ ಕಾಪೋಳ ರೆಸ್ಪಾನ್ಸ್ ಏನೂ ಇಲ್ಲ. ಎರಡನೇ ಸಲ ಮತ್ತೆ ಬಂದದ. ಎರಡನೇ ಸಲ ಬಂದ ಕೂಡಲೇ ಎದ್ದು ಹಿಂಗ್ ಹಿಡ್ಯಾಕ್ ಹೋಗ್ಯಾರ. ಅದನ್ನ ನೋಡಿರೇ ಇಲ್ಲ ನೀವು. ಎದ್ದು ಆ ದೀಪ ಹಿಡ್ಯಾಕ್ ಹೋಗ್ಯಾರ. ಇನ್ನು ಸ್ಪಷ್ಟವಾಗಿ ಅದು ಕಂಡದಿಲ್ಲ, ಬರೀ ದೀಪ ಅಷ್ಟೇ ನೋಡಿದ್ರೆ. ಮೂರನೇ ಸಲ ಏನು ಬಂದದಲ್ಲ, ಹೃದಯದ ಆಕಾರ ಆಗಿ ದೊಡ್ಡದಾಕೋತ ಹೋಗಾಗ ಅವಾಗ ಎದ್ದು ಸ್ವಾಗತ ಮಾಡಿ ಹಿಂಗ್ ಕೈ ಮುಗಿದಾರ, ಅವ್ರ ಪ್ರಾಣ ಹೋಗ್ಯಾರ. ಇದು ಸಿ ಸಿ ಕ್ಯಾಮ್ರಾದಾಗ ರೆಕಾರ್ಡ್ ಆಗಿದೆ. ನಾವು ಕೇಳಿದಂಗೆ ಎಲ್ಲೋ ಒಂದು ಸರಿ ಡಾಕ್ಟರ್ ಹೋಗುವಾಗ ಎಲ್ಲೋ ಆಗ್ಯದ ರೆಕಾರ್ಡ್ ಅಂತ ಕೇಳಿದ್ದೆವು. ಪ್ರತ್ಯಕ್ಷ ಸಾಕ್ಷಿ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವನ್ನು ಕುರಿಸಿ ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಕಾಯಾಗಿತ್ತು, ಆಚಾರವೆಂಬ ಹಣ್ಣಾಯಿತು. ಹೆಂಗ ಹೇಳ್ತಾರೆ ಬಸವಣ್ಣವ್ರು? ಆ ನಿಷ್ಕಾಲು ಬೀಳುವಲ್ಲಿ ಕೂಡಲ ಸಂಗ ಶರಣ ತನಗೆ ಬೇಕೆಂದು ಎತ್ತಿಕೊಂಡ. ಇಂಥ ಪ್ರತ್ಯಕ್ಷ ಸಾಕ್ಷಿ ನಾಲತ್ವಾಡ ವೀರೇಶ್ವರ ಶರಣರ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ ಇಂಗಳೇಶ್ವರದಲ್ಲಿ ನಡೆದು ಹೋಗಿರ್ತಕ್ಕಂತಹ ಘಟನೆ. ಇಲ್ಲಿ ನೀವು ಮಾಡಿರ್ತಕ್ಕಂಥದ್ದು ಬಹಳ ಸ್ತುತ್ಯವಾಗಿರ್ತಕ್ಕಂತಹ ಕೆಲಸವನ್ನು ನಾಲತ್ವಾಡದವ್ರು ಮೊದಲಿಂದ ಮಾಡ್ಕೊತ ಬಂದಿರಿ. ನಾವೊಂದು ಸರಿ ಬಂದಿದ್ದೆ, ಈಗ ಬರ್ತಕ್ಕಂಥ ಮತ್ತನೂ ಬಂದೆ. ಆದ್ರೆ ಇಲ್ಲಿರ್ತಕ್ಕಂಥ ಹಿರಿಯ ಇರ್ತಕ್ಕಂಥ ಮಾಂತಗೌಡರು, ಮುತ್ತು ಸಾವ್ಕಾರರು, ಇಲ್ಲಿರ್ತಕ್ಕಂಥ ಎಲ್ಲ ಬಹಳಷ್ಟು ಗುಂಡು ಸಾವ್ಕಾರರು, ಬಹಳಷ್ಟು ಹಿರಿಯರು, ದೇಶಮುಖರು ಎಲ್ಲ ಎಷ್ಟು ವಿಚಿತ್ರವಾಗಿಪ್ಪ ಅಂದ್ರೆ ಈ ಪುರಾಣವನ್ನ ಹಚ್ಚಾಕತ್ತೀರಿ, ಪುರಾಣವನ್ನ ಹಚ್ಚಿರಿ. ಇಂಥ ಧರ್ಮ ಕೆಲಸವನ್ನ ನೀವೆಲ್ಲ ಮಾಡೋದಕ್ಕ ಬಹಳ ಎಲ್ಲಿ ಧರ್ಮ ಇರ್ತದೆ ಅಲ್ಲಿ ಭಗವಂತ ರಕ್ಷಿಸ್ತಾನೆ ಅನ್ನೋದಕ್ಕ ನಮ್ಮ ನಾಲತ್ವಾಡ ವೀರೇಶ್ವರ ಶರಣರ ಈ ಕಾರ್ಯಕ್ರಮವನ್ನ ನೀವು ನಡೆಸ್ತಾ ಬಂದಿರಿ. ನೂರ ಏಳು ವರ್ಷ ನಡೆಸಿರಿ, ನೂರ ಏಳು ವರ್ಷ ನಡೆಸಿರಿ. ಇದು ಸಾವಿರ ವರ್ಷಗಟ್ಟಲೆ ನಡೀತಾ ಹೀಗೆ ಸಾಗಲೇ ತಿಳ್ಕೊಂಡು ಹರಿಸಿ ನಮ್ಮ ನಾಲ್ಕು ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಎಲ್ಲ ಶರಣರಿಗೂ ಕೂಡ, ಎಲ್ಲ ನಾಲತ್ವಾಡದ ಎಲ್ಲರಿಗೂ ಕೂಡ ಆ ಇಂಗಳೇಶ್ವರ ದೊಡ್ಡ ಹಬ್ಬಗಳ ಆಶೀರ್ವಾದ ಇರ್ಲಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ನಾಲ್ಕು ಮಾತನ್ನ ಮುಗಿಸ್ತೇವೆ.